ಹಲೋ, ನಮಸ್ಕಾರ ಎಲ್ರಿಗೂ. ಸ್ವಲ್ಪ ಟ್ರಿಪ್ಪಿಗೆ ಅದು ಹೋಗಿರೋದ್ರಿಂದ ಡೈಲಿ ಲಾಗ್ ಮಾಡೋಕೆ ಆಗಲಿಲ್ಲ. ಯಾಕಂದ್ರೆ ಸ್ವಲ್ಪ ಬಂದ ಮೇಲೇನು ಹುಷಾರು ತಪ್ಪದಂಗೆ ಆಯಿತು. ಹಾಗಾಗಿ ಮೆಣಸಿನ್ಕಾಯಿ ಜಾಸ್ತಿ ಇದ್ದು ಅಂದ್ರೆ ಈ ರೀತಿ ಮಿಕ್ಸಿ ಮಾಡಿ ಇಟ್ಕೊಂಬಿಡ್ರಿ. ಮೆಣಸಿನ್ಕಾಯಿ ಎಲ್ಲೆಲ್ಲಿ ಯೂಸ್ ಮಾಡೋಕ್ಕಾಗುತ್ತೆ ಅಲ್ಲಲ್ಲೇ ಈ ಥರ ಪೇಸ್ಟ್ನ ಯೂಸ್ ಮಾಡ್ಬೋದು. ನಾವು ಮನ್ಯಾಗ ಇರ್ಲಾರ್ಕ ಜಾಸ್ತಿ ಮೆಣಸಿನ್ಕಾಯಿ ಉಳ್ದಂಗೆ ಆಗಿದ್ದು, ಅದಕ್ಕೆ ಕೊತ್ತಂಬರಿನೂ ಇತ್ತು. ಇದೇ ಥರ ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಬೇಗ ಹಸಿ ಮೆಣಸಿನ್ಕಾಯಿ ಕೆಡ್ತಿರ್ತಾವಲ್ಲ, ಇದು ಚಟ್ನಿ ಮಾಡಿ ಇಟ್ಕೊಂಡ್ರೆ ಕೆಡಂಗಿಲ್ಲ. ಆದ್ರೇನು ಎಣ್ಣೆ ಹಾಕ್ಕೊಂಡು ಹುರಿಬಾರ್ದು. ಎಣ್ಣೆ ಹಾಕ್ಕೊಂಡು ಹುರಿದ್ರೆ ಬೇಗ ಹಾಳಾಗುತ್ತೆ. ನೀವು ಎಣ್ಣೆ ಹಾಕದೆ ಮೆಣಸಿನ್ಕಾಯಿನ ಚಂದಾಗ ಹುರಿದ್ರಿ ಅಂದ್ರೆ ಅದನ್ನು ನೀವು ಫ್ರಿಜ್ ಒಳಗಾದರೂ ಇಟ್ಕೋಬೋದು, ಹೊರಗಾದ್ರೂ ಇಟ್ಟರು ಏನು ಕೆಡಂಗಿಲ್ಲ, ಬೂಳ್ಸು ಬರಂಗಿಲ್ಲ. ಹಾಗಾಗಿ ಎಣ್ಣೆ ಹಾಕದೆ ಹುರಿಬೇಕು. ನೀರು ಹಾಕದೆ ಮಿಕ್ಸಿನ ಮಾಡ್ಕೊಂಡ್ರಿ ಅಂದ್ರೆ ಅವಾಗೇನ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹಾಳಾಗಂಗಿಲ್ಲ. ನೀವು ಪಲ್ಯಗಳಿಗೂ ಯೂಸ್ ಮಾಡ್ಬೋದು, ಚಟ್ನಿ ಮಾಡಿದ್ರೆ ಚಟ್ನಿಗೂ ಯೂಸ್ ಮಾಡ್ಬೋದು. ಮತ್ತು ಪಲಾವ್ ಗಿಲಾವ್ ಮಾಡಿದ್ರೆ ಮೆಣಸಿನ್ಕಾಯಿ ಎಲ್ಲೆಲ್ಲೇ ಉಪಯೋಗಿಸ್ತಿರ್ತೀರಿ ಅಲ್ಲಲ್ಲೇ ಇದನ್ನು ಉಪಯೋಗಿಸ್ಕೋಬೋದು. ನನ್ನ ಹತ್ರ ಕೊತ್ತಂಬರಿನೂ ಜಾಸ್ತಿ ಇತ್ತು, ಅದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಜಾಸ್ತಿ ಇತ್ತು. ಆ ರೀತಿ ಮಿಕ್ಸಿ ಮಾಡಿದ್ರಾಯಿತು ಅಂತೇಳಿ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ ಮತ್ತು ಹುರಿದಿರೋ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡ್ರಾಯ್ತು. ಅಂದ್ರೆ ಅದು ಇನ್ನು ಜಾಸ್ತಿ ಮೆಣಸಿನ್ಕಾಯಿ ಇತ್ತಲ್ಲ, ಇದರಷ್ಟು ಇನ್ನೂ ಇಷ್ಟಿತ್ತು, ಅವ್ನ ಎತ್ತಿಟ್ಕೊಂಡೀನಿ. ತಿಂಡಿ ಅದು ಮಾಡಿದ್ರೆ ಬರುತ್ತಂಥೇಳಿ ಇವಿಷ್ಟು ಏನೈತಿ ಮಿಕ್ಸಿ ಮಾಡಿ ಇಟ್ಕೊಂಡ್ರಾಯ್ತು. ಇನ್ನು ಜಾಸ್ತಿ ಆದ್ರೆ ಸುಮ್ಮನೆ ಹಾಳಾಗ್ತಾವು ಅಂಥೇಳಿ ಮಿಕ್ಸಿ ಮಾಡಿ ಇಟ್ಕೊಳಕತ್ತೀನಿ. ಅಂದ್ರೆ ನಾನು ಯಾವಾಗಾರ ಸ್ವಲ್ಪ ಮಜ್ಜಿಗೆ ಸಾಂಬಾರು ಜಾಸ್ತಿ ಮಾಡೋದು, ಅದಕ್ಕೆ ಉಪಯೋಗ್ಸೋಕೆ ಈಸಿ ಆಗತ್ತೆ ಅಂಥೇಳಿ ಈ ಥರ ಪೇಸ್ಟನ್ನ ಮಾಡಿ ಇಟ್ಕೊಳತ್ತೀನಿ ಅಷ್ಟೇ, ಏನೂ ಇಲ್ಲ. ನೀವು ಇದನ್ನು ಮಾಡಿಟ್ಟು ಬಿಸಿ ರೊಟ್ಟಿ ಜೊತೆನೂ ಇದನ್ನು ನೀವು ತುಪ್ಪ ಎಣ್ಣೆ ಹಾಕ್ಕೊಂಡು ತಿನ್ಬೋದು. ಭಾಳ ಟೇಸ್ಟು. ಅಂದ್ರೆ ಮೆಣಸಿನ್ಕಾಯಿ ಖಾರ ಇರಬಾರ್ದು, ಇದ್ದಿಲ್ಲ ಅಂದ್ರೆ ನೀವು ರೊಟ್ಟಿ ಚಪಾತಿ ಹಾಕ್ಕೊಂಡು ಇದನ್ನು ತಿನ್ಬೋದು. ಹಾಗಾಗಿ ನಾನು ಎಮರ್ಜೆನ್ಸಿಗೆ ಇರಲಿ ಅಂತೇಳಿ ಈ ರೀತಿ ಮಿಕ್ಸಿ ಮಾಡಿ ಇಟ್ಕೊಳತ್ತೀನಿ. ಇದು ಇನ್ನೊಂದು, ನಾನೇನಂದ್ರೆ ಇವತ್ತು ರೊಟ್ಟಿ ಮಾಡೋಕೆ ಬ್ಯಾಸರ ಆಗಿದ್ದಕ್ಕೆ ಜೋಳದ ಹಿಟ್ಟಿಂದ ತಾಲಿಪಟ್ಟು ಮಾಡತ್ತೀನಿ. ಜೋಳದ ಹಿಟ್ಟು ತಾಲಿಪಟ್ಟು ಮಾಡೋಕೆ ಕೊತ್ತಂಬರಿ ಜಾಸ್ತಿ ಬೇಕು, ನನ್ನ ಹತ್ರ ಜಾಸ್ತಿ ಇತ್ತಂತಲೇ ನಾನು ಇವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿರೋದು. ಅದೇ ರೀತಿ ಇವಾಗ ಜೋಳದ ಹಿಟ್ಟು ಸೋಸ್ಕೊಳಕತ್ತೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಜೋಳದ ಹಿಟ್ಟು ಸೋಸ್ಕೊಡ್ರಿ. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಂಗಿಲ್ಲ. ಜಾಸ್ತಿ ಕೊತ್ತಂಬರಿ ಬೇಕು, ಈರುಳ್ಳಿ, ಕ್ಯಾರೆಟು, ಟೊಮೆಟೊ, ಜೀರಿಗೆ, ಅಕ್ಕಿ ಹಿಟ್ಟು 1 ಕಪ್ ಅಷ್ಟೇ, ಜಾಸ್ತಿ ಏನು ಬೇಕಾಗಂಗಿಲ್ಲ. ಸುಮ್ಮ ಅಂದ್ರೆ ಜೋಳದ ಹಿಟ್ಟು ಜಿಗಿ ಇರಲ್ಲ ಅನ್ನೋಕ್ಕೋಸ್ಕರ ಅಕ್ಕಿ ಹಿಟ್ಟು ಹಾಕಬೇಕು. ಮತ್ತು ಇದನ್ನು ನಾದು ಮುಂದೆ ಏನೈತಿ, ನೀವು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನ ಹಾಕಿ ನಾದಬೇಕಾಗತ್ತೆ. ಯಾಕಂದ್ರೆ ಜೋಳದ ಹಿಟ್ಟು ಜಿಗಿ ಇರಂಗಿಲ್ಲಲ್ಲ, ಅದಕ್ಕೆ.
ಏನು ಇಷ್ಟೇ ಐಟಮ್ಸು ಮತ್ತು ಎಳ್ಳು, ಅಜ್ವಾನ, ಕರಿಬೇವು ಇಷ್ಟೇ. ಫಸ್ಟ್ ಏನು ನಾನು ಮಿಕ್ಸಿಗೆ ಹಾಕ್ಕೊಂಡೆ, ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಅರ್ಧ ಕೊತ್ತಂಬರಿ ಮಿಕ್ಸಿಗೆ ಹಾಕೀನಿ, ಇನ್ನು ಅರ್ಧ ತೆರಿ ತೆರಿಯಾಗಿರಲಿ ಅಂತ ಎತ್ತಿಟ್ಟಿನಿ ಸಣ್ಣ ಕಟ್ ಮಾಡಿ. ಆಮೇಲೆ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಅಜ್ವಾನ, ಬಿಳಿ ಎಳ್ಳು, ಅರ್ಶಿನ ಪುಡಿ, ಕೆಂಪು ಖಾರದ ಪುಡಿ ಹಾಕ್ರಿ. ನಾನು ಕೆಂಪು ಖಾರದ ಪುಡಿನೇ ಹಾಕ್ತೀನಿ. ಮತ್ತು ನಾನು ಮಿಕ್ಸಿ ಮಾಡಿದ್ನಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅದ್ರಾಗ ಹಸಿಮೆಣ್ಸಿನ್ಕಾಯಿ ಇರೋದ್ರಿಂದ ನಾನು ಸಪ್ರೇಟಾಗಿ ಹಸಿಮೆಣ್ಸಿನ್ಕಾಯಿ ಅಂತೇನು ತೊಗೊಂಡಿಲ್ಲ. ಜಾರಿಗೆ ಎಷ್ಟು ಹತ್ತಿತ್ತು ಅಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಳತ್ತೀನಿ. ಟೊಮೆಟೊ ಅಂತೂ ಇದಕ್ಕೆ ಹಾಕಿದ್ರೆ ಭಾಳ ಟೇಸ್ಟ್ ಇರುತ್ತೆ. ಟೊಮೆಟೊನ ಸ್ವಲ್ಪ ಜಾಸ್ತಿನೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ರಿ, ಅವಾಗ ಮಧ್ಯೆ ಮಧ್ಯೆ ಸಿಗುತ್ತಲ್ಲ, ಭಾರಿ ಚಂದ ಇರುತ್ತೆ. ಇನ್ನೊಂದು ಇದು ಜೋಳದ ಹಿಟ್ಟಿಂದು ಅಂತ ಅನ್ಸೋದೇ ಇಲ್ಲ. ರೊಟ್ಟಿ ಮಾಡಕ್ಕೆ ಯಾರಿಗೆ ಬೇಸರ ಆಗಿರ್ತೈತಿ ಮತ್ತು ಮಕ್ಕಳು ಜೋಳದ ರೊಟ್ಟಿ ತಿಂದೇ ಇರೋರಿದ್ರು ಇದನ್ನು ನೀವು ಮಾಡಿಕೊಟ್ರಿ ಅಂದ್ರೆ ಭಾಳ ರುಚಿಯಾಗಿರುತ್ತೆ. ಒಂದು ರೀತಿ ಉತ್ತರ ಕರ್ನಾಟಕ ಪಿಜ್ಜಾ ಅಂತ ಹೇಳ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಜಾಸ್ತಿ ಐಟಮ್ಸು ಬೇಕಾಗಂಗಿಲ್ಲ ಮತ್ತು ಲೇಟಾಗಿನೂ ಬೇಕಾಗಲ್ಲ. ಯಾವಷ್ಟಂದ್ರೆ ಚಪಾತಿ ಹಿಟ್ಟು ನಾದ್ತಿರ್ತೀವಲ್ಲ ಆ ಸೈಜಿಗೆ ಈ ಹಿಟ್ಟನ್ನ ನಾದಬೇಕಾಗತ್ತೆ. ಇನ್ನೊಂದು ನೆನಪಿರಲಿ, ಈ ಹಿಟ್ಟು ನಾದಾಕ ಬಿಸಿ ನೀರೇ ಬೇಕು, ಉಗುರು ಬೆಚ್ಚಗೆ. ಯಾಕಂದ್ರೆ ಜೋಳದ ಹಿಟ್ಟು ಜಾಸ್ತಿ ಜಿಗಿ ಇರಂಗಿಲ್ಲ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿಗೆ ಮಾಡ್ಕೊಂಡ್ರಿ ಅಂದ್ರೆ ನೀವು ತಾಲಿಪಟ್ಟು ತಟ್ಟಿ ಎತ್ತಿ ಹಾಕೋ ಮುಂದೆ ಏನಾಗುತ್ತಂದ್ರೆ ಅದು ಕಟ್ಟಾಗಂಗಿಲ್ಲ. ಹಾಗಾಗಿ ನೀವು ಏನು ಮಾಡಬೇಕು, ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿಂದನ ನೀವು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕಾಗತ್ತೆ. ಆದ್ರೆ ಏನಾದರೂ ಜ್ವರ, ನೆಗಡಿ, ಕೆಮ್ಮು ಈ ರೀತಿ ಬಂದಿದ್ದರು ಬಾಯಿಗೆ ರುಚಿ ಕೊಡುವಂಥ ತಾಲಿಪಟ್ಟು ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದವ್ರ ಮನ್ಯಾಗಂತೂ ಜೋಳದ ಹಿಟ್ಟು ಇದ್ದೇ ಇರ್ತೈತಿ. ಅವರು ಈ ರೀತಿ ಒಂದು ಟೈಮು ಮಾಡಿಕೊಂಡು ತಿನ್ನಿರಿ. ಆಲ್ಮೋಸ್ಟ್ ನಾವು ತಾಲಿಪಟ್ಟು ಅಂದ್ರೆ ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಈ ರೀತಿ ಹಾಕಿ ಮಾಡ್ತೀವಿ. ಇದಕ್ಕೆ ಯಾವುದೂ ಇಲ್ಲ, ಜಾಸ್ತಿ ಅಕ್ಕಿ ಹಿಟ್ಟು ಜೋಳದ ಹಿಟ್ಟಿನಿಂದನ ಮಾಡೋದು. ರೊಟ್ಟಿ ತಿಂದು ತಿಂದು ಬೇಸರ ಆಗಿತ್ತು ಅಂದ್ರೆ ಈ ರೀತಿ ಒಂದ್ಸಲ ತಾಲಿಪಟ್ಟು ಮಾಡಿಕೊಂಡು ತಿನ್ನಿರಿ, ಭಾಳ ರುಚಿ ಇರುತ್ತೆ. ಮತ್ತು ಅಷ್ಟು ಮಕ್ಕಳಿಗೂ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಯಾಕಂದ್ರೆ ಜಾಸ್ತಿ ಆಯಿಲು ಇರೋಂಗಿಲ್ಲ. ಮತ್ತು ಇನ್ನೊಂದು ಜಾಸ್ತಿ ರೊಟ್ಟಿ ಮಾಡೋಕ್ಕಿಂತನೂ ಒಂದು ಲೆಕ್ಕಕ್ಕೆ ಈಸಿ ಅಂತ ಹೇಳ್ಬೋದು. ಇದನ್ನು ಚಪಾತಿ ಹದಕ್ಕಿಟ್ಟು ನಾದಿ ಒಂದು ಎರಡೇ ಎರಡು ನಿಮಿಷ ಅಷ್ಟೇ ಬಿಡ್ರಿ. ಜಾಸ್ತಿ ಏನು ಹಿಟ್ಟು ನೆನೀಲಿ ಅನ್ನೋದೇನು ಬೇಡ. ಉಪ್ಪು ಕರಗುವಷ್ಟೊತ್ತಿಗೆ ನೀವು ನೆನೆಯಕ್ಕಿಟ್ರೆ ಸಾಕಷ್ಟು. ನೀಟಾಗಿ ಚಂದಾಗ ನಾದಿದ್ರಿ ಅಂದ್ರೆ ಮಧ್ಯೆ ಮಧ್ಯೆ ಎಲ್ಲಿ ಕಟ್ಟಾಗಂಗಿಲ್ಲ. ಇಲ್ಲಂದ್ರೆ ಜೋಳದ ಹಿಟ್ಟು ಜಿಗಿ ಇರದೆ ಕಾರಣ ಏನಾಗುತ್ತೆ, ಮಧ್ಯೆ ಮಧ್ಯೆ ಕಟ್ಟಾದಂಗೆ ಅನ್ಸುತ್ತೆ. ನಿಮಗೆ ಜಾಸ್ತಿ ಬೇಕಾಯಿತು ಅಂದ್ರೆ ನೀವು ಜಾಸ್ತಿ ಹಿಟ್ಟು ಮತ್ತು ಜಾಸ್ತಿ ಈರುಳ್ಳಿ, ಟೊಮೆಟೊ ಅವನ್ನೆಲ್ಲ ಏನು ಮಾಡಬೇಕು, ಜಾಸ್ತಿ ಹಾಕೋಬೇಕಾಗತ್ತಷ್ಟ. ನಿಮ್ಮ ಮನ್ಯಾಗ ಮಂದಿ ನೋಡಿಕೊಂಡು ನೀವು ಹಿಟ್ಟನ್ನ ರೆಡಿ ಮಾಡ್ಕೊಳ್ರಿ. ಇರೋದೇ ನಾವು 4 ಜನ, 4 ಜನಕ್ಕೆ ಇಷ್ಟು ಸಾಕಾಗತ್ತೆ ಅಂಥೇಳಿ ನಾನು ಇಷ್ಟು ಮಾಡಿದೆ. ಭಾಳ ಚಂದ ಉತ್ತರ ಕರ್ನಾಟಕ ಪಿಜ್ಜಾ ಅಂದ್ರೂ ತಪ್ಪೇನಲ್ಲ, ಅಷ್ಟು ರುಚಿಯಾಗಿರ್ತೈತಿ. ಅದೇನು ಜಾಸ್ತಿ ಕೊತ್ತಂಬರಿ ಬೇಕು ಇದಕ್ಕಷ್ಟೇ, ಯಾಕಂದ್ರೆ ಸ್ವಲ್ಪ ಜೋಳದ ಹಿಟ್ಟಿಂದ್ರೊಳಗೆ ಸ್ವೀಟ್ನೆಸ್ಸು ಅದು ಸ್ವಲ್ಪ ಕಡಿಮೆ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಎಲ್ಲನೂ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಾಕೊಳ್ರಿ, ಅವಾಗ ಜಾಸ್ತಿ ರುಚಿಯಾಗಿರುತ್ತಂತ ಹೇಳ್ತೀನಿ. ಈ ರೀತಿನ ನೀವು ಹಿಟ್ಟನ್ನ ನೀಟಾಗಿ ಕಲಸ್ಕೊಂಡು ಇಟ್ಕೊಂಡು ಒಂದು ಕಾಟನ್ ಅರ್ಬಿ ತೊಗೋಬೇಕು ಇದಕ್ಕೆ, ಯಾಕಂದ್ರೆ ಡೈರೆಕ್ಟ್ ತಟ್ಟಾಕು ಬರಲ್ಲ, ಉದ್ದಾಕು ಬರಲ್ಲ. ಒಂದು ಕಾಟನ್ ಅರ್ಬಿ ತೊಗೊಂಡು ಆ ಕಾಟನ್ ಅರ್ಬಿಗೆ ನೀರು ಹಾಕಿ ತಟ್ಟಬೇಕಾಗತ್ತೆ ನೀವು. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಉತ್ತರ ಕರ್ನಾಟಕದಾಗ ತಾಲಿಪಟ್ಟು ಮಾಡೇ ಮಾಡ್ತಿರ್ತಾರೆ. ಈ ಕಡೆ ಬೆಂಗಳೂರು ಸೈಡ್ನವರು ಅಕ್ಕಿ ರೊಟ್ಟಿ ಮಾಡ್ತಿರಲ್ಲ, ಸೇಮ್ ಅದೇ ರೀತಿ ಒಂದು ಕಾಟನ್ ಬಟ್ಟೆಗೆ ತಟ್ಟಬೇಕು. ಅದಕ್ಕೆ ನೀರು ಹಚ್ಚಿ ಈ ರೀತಿ ತಟ್ಟಿದ್ರಿ ಅಂದ್ರೆ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ, ಅಷ್ಟು ದೊಡ್ಡದು ನೀವು ತಟ್ಕೊಂಡ್ರಿ ಅಂದ್ರೆ ಟೇಸ್ಟಿಯಾಗಿರೋ ಹೆಲ್ದಿಯಾಗಿರೋ ಜೋಳದ ಹಿಟ್ಟಿಂದು ತಾಲಿಪಟ್ಟು ರೆಡಿ ಆಗುತ್ತೆ. ಎಲ್ಲರೂ ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಹಾಕಿ ಮಾಡಿರ್ತೀರಿ. ಈ ರೀತಿ ಒನ್ ಟೈಮು ಮಾಡಿ ನೋಡ್ರಿ, ಭಾಳ ರುಚಿಯಾಗಿರುವಂಥ ಹೆಲ್ದಿಯಾಗಿರುವಂಥ ತಾಲಿಪಟ್ಟು ರೆಡಿ ಆಗುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಮತ್ತು ಯಾವ ರೀತಿ ವಿಡಿಯೋಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಆ ರೀತಿ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಇನ್ನೊಂದು ಚೈನೀಸು ಕ್ಯಾಲೆಂಡ್ರ್ ಬಗ್ಗೆ ಕೇಳಿದ್ರಿ, ನೆಕ್ಸ್ಟ್ ವಿಡಿಯೋದೊಳಗೆ ಆ ಚೈನೀಸ್ ಕ್ಯಾಲೆಂಡ್ರ್ ಬಗ್ಗೆ ಹೇಳ್ತೀನಂತ. Thank you. Video ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತಾಲಿಪಟ್ಟು ಮಾಡಿಕೊಂಡು ತಿಂದ್ರಿ ಅಂದ್ರೆ ಒಂದು ಲೈಕ್ ಮಾಡಿರಿ. ಆವಾಗ ನೀವು ನಾ ಮಾಡಿರೋ ಅಡುಗೆ ಇಷ್ಟ ಆಗೈತಿ ಅಂತೇಳಿ ನನಗೂ ಗೊತ್ತಾಗತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಈ ರೆಸಿಪಿ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ದಿಢೀರಾಗಿ ರೊಟ್ಟಿ ಮಾಡೋಕೆ ತ್ರಾಸಾಗೋರ್ಗು ಇದು ರೆಸಿಪಿ ಈಸಿಯಾಗಿ ಜೋಳದ ಹಿಟ್ಟಿನಿಂದನ ರೆಡಿ ಮಾಡ್ಬೋದು. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.